ಕಾಲಿಗೆ ಬಿದ್ದು ಭಿಕ್ಷೆ ಬೇಡಿದರು ಈ ವಸ್ತುಗಳನ್ನು ಯಾರಿಗೂ ಕೊಡಬೇಡಿ. ಸ್ನೇಹಿತರೆ, Success Marga ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತವನ್ನು. ವಿಡಿಯೋನ ಸ್ಟಾರ್ಟ್ ಮಾಡೋಣ. ಕಾಲಿಗೆ ಬಿದ್ದು ಎಷ್ಟೇ ಬೇಡಿಕೊಂಡರೂ, ಎಷ್ಟೇ ಗೋಗರೆದು ಕಣ್ಣೀರು ಹಾಕಿದ್ರೂ ಕೂಡ ನಿಮ್ಮ ಮನೆಯಲ್ಲಿರುವ ಈ ವಸ್ತುಗಳನ್ನು ಯಾರಿಗೂ ದಾನವಾಗಿ ಕೊಡಬಾರದು. ಹಾಗೊಂದು ವೇಳೆ ನೀವು ಕೊಟ್ಟಿದ್ದೇ ಆದಲ್ಲಿ ಅದು ಉಲ್ಟಾ ನಿಮ್ಮ ಮನೆಗೆ ದಾರಿದ್ರ್ಯವನ್ನುಂಟು ಮಾಡುತ್ತದೆ. ಹಾಗಾದ್ರೆ ಬನ್ನಿ, ತಡ ಮಾಡದೆ ವಿಡಿಯೋದಲ್ಲಿರುವ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಕಾಲಿಗೆ ಬಿದ್ದು ಎಷ್ಟೇ ಬೇಡಿಕೊಂಡರೂ ಈ ವಸ್ತುಗಳನ್ನು ಯಾವುದೇ ಕಾರಣಕ್ಕೂ ಯಾರಿಗೂ ಕೂಡ ತಪ್ಪಿಯೂ ಕೊಡಬಾರದು. 1. ಮಕ್ಕಳ ಹಳೆಯ ಬಟ್ಟೆಗಳನ್ನು ಯಾರಿಗೂ ದಾನವಾಗಿ ಕೊಡಬಾರದು. 2. ಮುಸ್ಸಂಜೆ ಹೊತ್ತು ಮನೆಗೆ ಯಾರಾದರೂ ಉಪ್ಪು ಬೇಡಲು ಬಂದರೆ ತಪ್ಪಿಯೂ ಉಪ್ಪನ್ನು ಮನೆಯಿಂದ ಹೊರಗಡೆ ಯಾರಿಗೂ ಕೊಡಬಾರದು. 3. ಉಪ್ಪು, ಸಕ್ಕರೆ, ಮೊಸರು ಯಾರೇ ಕೇಳಲು ಬಂದರೂ ಅದನ್ನು ಮನೆಯ ಹೊರಗೆ ಯಾರಿಗೂ ಕೊಡಬಾರದು. 4. ಮನೆಯಲ್ಲಿನ ಯಾವುದೇ ಸದಸ್ಯರ ಹಳೆಯ ಚಪ್ಪಲಿ ಅಥವಾ ಧರಿಸುವ ಚಪ್ಪಲಿ ದಾನವಾಗಿ ನೀಡಬಾರದು. 5. ಸಂಜೆ ಹೊತ್ತು ಸೂಜಿ ನಿಂಬೆಹಣ್ಣು ಯಾರು ಕೇಳಲು ಬಂದರೂ ಅದನ್ನು ಕೊಡಬಾರದು, ಮನೆಯ ಏಳಿಗೆ ಕಡಿಮೆಯಾಗುತ್ತದೆ. 6. ಬೆಳಿಗ್ಗೆ ಮತ್ತು ಸಾಯಂಕಾಲ ಯಾರೇ ನಿಮ್ಮ ಬಳಿ ಬೇಡಿದರೂ ಕೊಡಬಾರದು. ಇದರಿಂದ ನಿಮ್ಮ ಹಣಕಾಸಿನ ವ್ಯವಹಾರದ ಮೇಲೆ ಅದು ಪೆಟ್ಟು ಬೀರುತ್ತದೆ. ಇಂತಹ ಜನರನ್ನು ಯಾವತ್ತೂ ಕೂಡ ದೂರ ಇಡಿ. ಕೊಟ್ಟ ಹಣ ವಾಪಸ್ ಬರುವ ಸೂಚನೆಗಳು ಯಾವತ್ತೂ ಕಮ್ಮಿಯಾಗಿರುತ್ತದೆ. ಇದರಿಂದ ಯಾರಿಗೂ ಕೂಡ ಸಾಲ ನೀಡಬೇಡಿ. 7. ಯಾರು ಎಷ್ಟೇ ಬೇಡಿಕೊಂಡರೂ ನಿಮ್ಮ ಕೂದಲು ಅಥವಾ ಮನೆಯವರ ಕೂದಲು ಕಿತ್ತು ಕೊಡಬಾರದು. ಇದರಿಂದ ನಿಮ್ಮ ಭವಿಷ್ಯದ ಮೇಲೆ ಪರಿಣಾಮ ಉಂಟಾಗುತ್ತದೆ. 8. ದಾನ ಮಾಡುವ ಮನಸ್ಸಿದ್ದರೆ ಭಿಕ್ಷುಕರಿಗೆ ದಾನ ಮಾಡಿ, ಪ್ರಾಣಿ ಪಕ್ಷಿಗಳಿಗೆ ಅನ್ನದ ರೂಪದಲ್ಲಿ ದಾನ ಮಾಡಿ, ಕಡುಬಡವರಿಗೆ ಧಾನ್ಯಗಳ ಮೂಲಕ ದಾನ ಮಾಡಿ. ಇದು ಬಿಟ್ಟು ಬೇರೆ ಯಾರು ಏನೇ ಕೇಳಿದರೂ ಕೂಡ ಅವರಿಗೆ ದಾನದ ರೂಪದಲ್ಲಿ ಹಣದ ಸಹಾಯವಾಗಲಿ ಅಥವಾ ಮನೆಯಲ್ಲಿರುವ ಯಾವುದೇ ವಸ್ತು ಆಗಲಿ ದಾನವಾಗಿ ನೀಡಬಾರದು. ಇದರಿಂದ ನಿಮ್ಮ ಮನೆಯ ಆರ್ಥಿಕ ಪರಿಸ್ಥಿತಿಯ ಮೇಲೆ ಪರಿಣಾಮವನ್ನುಂಟು ಮಾಡುತ್ತದೆ. ಆದ್ದರಿಂದ ವಸ್ತುಗಳನ್ನು ದಾನವಾಗಿ ನೀಡಬೇಡಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅನ್ಕೋತೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದನ್ನು ಮರೆಯಬೇಡಿ.